ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 7. ಆಕೆ ಚೊಚ್ಚಲ ಮಗನಿಗೆ ಜನ್ಮವಿತ್ತು, ಇದ್ದ ಬಟ್ಟೆಯಲ್ಲಿಯೇ ಸುತ್ತಿ ಅದನ್ನು ಗೋದಲಿಯಲ್ಲಿ ಮಲಗಿಸಿದಳು. ಕಾರಣ ಛತ್ರದಲ್ಲಿ ಅವರಿಗೆ ಸ್ಥಳ ಸಿಗಲಿಲ್ಲ. Praise the Lord. ಈ ದಿನದ ಜೀವಸ್ವರದ ಟೈಟಲ್, ಜನಿಸಲು ಛತ್ರದಲ್ಲಿಯೂ ಸ್ಥಳ ಸಿಗದಿದ್ದರೂ ಇತಿಹಾಸವನ್ನೇ ಬರೆದಂತ ಮಗು. Praise the Lord. Hallelujah, hallelujah. ಹೌದಲ್ವಾ? ಇದು ಪ್ರಭು ಯೇಸುವಿನ ಜನನದ ಪ್ರಕರಣಕ್ಕೆ ಸಂಬಂಧಪಟ್ಟದ್ದು. ಪ್ರಭು ಯೇಸುವಿನ ಜನನದ ಸಮಯದಲ್ಲಿ ಪ್ರಭು ಯೇಸು ರಾಜಾದಿ ರಾಜ, ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ, ದೇವರ ಏಕೈಕ ಪುತ್ರ, ಸಕಲವನ್ನು ತನ್ನ ಅಧಿಕಾರದಲ್ಲಿ ಹಿಡಿದುಕೊಂಡಿದ್ದಂತ ದೈವಿಕ ಮನುಷ್ಯ. ಆದರೆ ನರಮಾನವರ ರಕ್ಷಣೆಗಾಗಿ ಅವೆಲ್ಲವನ್ನು ತ್ಯಾಗ ಮಾಡಿ ತನ್ನನ್ನೇ ತಾನು ಬರಿದು ಮಾಡಿಕೊಂಡು ನರ ಮಾನವ ರೂಪದಲ್ಲಿ ಕಾಣಿಸಿಕೊಂಡ ಒಂದು ನಿಗೂಢತೆ ಯಾವ ಮನುಷ್ಯನ ಜ್ಞಾನಕ್ಕೂ ಎಟುಕದೆ ಇರುವುದು. ದೇವರು ಮನುಷ್ಯನಾದರೂ ಇದು ಹೇಗೆ ಸಾಧ್ಯ ಅನ್ನುವ ರೀತಿಯಲ್ಲಿ ನಾನು ನ್ಯೂಸ್ ಓದ್ತಾ ಇದ್ದಾಗ ಒಂದು ವಿಷಯವನ್ನ ನೋಡಿದ ನೆನಪು ಬರ್ತಾ ಇದೆ. ನೀಲ್ ಆರ್ಮ್ಸ್ಟ್ರಾಂಗ್ ಮೊಟ್ಟ ಮೊದಲನೆಯ ಮಾನವ ಚಂದ್ರಲೋಕದಲ್ಲಿ ಕಾಲಿಟ್ಟಂತ ವ್ಯಕ್ತಿ, ಹೌದಲ್ವಾ? ಆತ ಕ್ರೈಸ್ತನಾಗಿದ್ದ. ಸೊ ಚಂದ್ರಲೋಕದಲ್ಲಿ ಮೊಟ್ಟ ಮೊದಲು ಒಬ್ಬ, ಅದು ದೊಡ್ಡ ಸಾಧನೆ, ಭೂಲೋಕದಲ್ಲಿದ್ದ ಒಬ್ಬ ನರಮನುಷ್ಯ ಚಂದ್ರಲೋಕದಲ್ಲಿ ಹೋಗಿ ಕಾಲಿಟ್ಟದ್ದು ಅನ್ನುವ ರೀತಿಯಲ್ಲಿ. ಸೊ ಆತನನ್ನ ಭೇಟಿ ಮಾಡಲು ಅನೇಕ ಪತ್ರಕರ್ತರು ಬಂದಾಗ ಕೇಳಿದ್ರಂತೆ, ನಿಮ್ಮ ಈ ಅನುಭವ ಹೇಗಿದೆ, how did you feel ಅನ್ನೋ ರೀತಿಯಲ್ಲಿ. ಯಾಕಂದ್ರೆ ಒಬ್ಬ ನರಮಾನವ ಮನುಷ್ಯ, ಭೂಲೋಕದಲ್ಲಿದ್ದಂತ ಮನುಷ್ಯ ಚಂದ್ರಲೋಕದಲ್ಲಿ ಕಾಲಿಟ್ಟಂತ ಒಂದು ಅನುಭವ ಅಂತ. ಆಗ ಆತ ಹೇಳಿದ ಮಾತು, ನಾನು ಮನುಷ್ಯ ಚಂದ್ರಲೋಕಕ್ಕೆ ಹೋಗಿ ಆ ಲೋಕದಲ್ಲಿ ಕಾಲಿಟ್ಟ ವಿಶೇಷತೆಗಿಂತ ಭೂಮಿ ಆಕಾಶವನ್ನು ಸಕಲ ಸೃಷ್ಟಿಗಳನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನಾದ ದೇವರು ಒಬ್ಬ ಮನುಷ್ಯನಾಗಿ ತನ್ನನ್ನೇ ತಾನು ತಗ್ಗಿಸಿಕೊಂಡು ಭೂಲೋಕದಲ್ಲಿ ಕಾಲಿಟ್ಟದ್ದು ದೊಡ್ಡ ಸಾಧನೆ, ಅದು ಶ್ರೇಷ್ಠವಾದದ್ದು, ಇಡೀ ಮನುಕುಲಕ್ಕೆ ರಕ್ಷಣೆ ತರುವಂತದ್ದು ಅಂತ. ಎಂತ ಅದ್ವಿತೀಯವಾದ ಅದ್ಭುತಕರವಾದ ಮಾತು, ಹೌದಲ್ವಾ? ಇವತ್ತು ನಾವೇನೇನೋ ಸಾಧನೆ ಮಾಡಿದ್ದೀವಿ ಅಂತ ತಿಳ್ಕೊಳ್ತೀವಿ, ಆದರೆ ಇವೆಲ್ಲಕ್ಕಿಂತ ಮಿಗಿಲಾಗಿ ದೇವರೇ ನಮ್ಮನ್ನು ಪ್ರೀತಿಸಿ ಮನುಷ್ಯನಾಗಿ ತನ್ನನ್ನೇ ತಾನು ತಗ್ಗಿಸಿಕೊಂಡು ಲೋಕದಲ್ಲಿ ಹುಟ್ಟಿದ್ದು ಅದ್ಭುತಕರವಾದ ಅಭಿಷೇಕದ ಸಮಯವಾಗಿದೆ. Praise the Lord.
ಸೊ ಪ್ರಭು ಯೇಸುವಿನ ಜನನದ ಸಮಯದಲ್ಲಿ ಮಾತೆ ಮರಿಯಮ್ಮನವರು ಮತ್ತು ಸಂತ ಜೋಸೆಫರು ನಮಗೆಲ್ಲರಿಗೂ ಗೊತ್ತು ಅಲ್ವಾ? ಅನೇಕ ಮನೆ ಬಾಗಿಲು ತುಂಬು ಗರ್ಭಿಣಿ, ಸುಮಾರು ದೂರದಿಂದ ಪ್ರಯಾಣ ಮಾಡಿದಂತ ಸ್ಥಿತಿ. ಅನೇಕ ಹೆಣ್ಣು ಮಕ್ಕಳಿಗೆ ಗೊತ್ತು ಆ ಡೆಲಿವರಿಯ ಸಮಯದಲ್ಲಿ ಎಷ್ಟು ಪೇಯ್ನ್ ಇರುತ್ತೆ, ನೋವಿರುತ್ತೆ, ಸಫರಿಂಗ್ ಇರುತ್ತೆ ಅಂತ. ಆದರೆ ಸಾಂತ್ವನ ನೀಡಲು ಯಾರೂ ಇಲ್ಲ. ಅಲ್ಲಿ ಡೆಲಿವರಿ ಮಾಡಲು ಯಾವ ದಾದಿಯರೂ ಇರಲಿಲ್ಲ, ಯಾವ ಸೌಕರ್ಯವೂ ಇರಲಿಲ್ಲ. ಇವತ್ತಾದ್ರೆ ಅನೇಕ ದೊಡ್ಡ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಿಗೆ ಹೋಗ್ತೀವಿ, ಹೌದಲ್ವಾ? ಅಂತ ಸಮಯದಲ್ಲಿ ಆ ಗರ್ಭಿಣಿ ಸ್ತ್ರೀಗೆ ಯಾರೂ ಮನೆಯಲ್ಲಿ ಸ್ಥಳ ಕೊಡದೇ ಇದ್ದ ಕಾರಣ ಛತ್ರದಲ್ಲಿ, ಛತ್ರ ಅಂದ್ರೆ ಏನು? ಅನಾಥರು, ಭಿಕ್ಷುಕರು, ಬಡವರು, ದಾರಿ ಹೋಕರು, ಯಾರು ಬೇಕಾದರೂ ಬಂದು ತಂಗುವಂತ ಸ್ಥಳ. ಅಂತ ಛತ್ರದಲ್ಲಿಯೂ ಸಹ ಅವರಿಗೆ ಸ್ಥಳ ಸಿಗದೆ ಹೋಗಿ ಒಂದು ಹಸುವಿನ ದನದ ಕೊಟ್ಟಿಗೆಯಲ್ಲಿ ಆ ಮಗುವಿಗೆ ಜನ್ಮ ಕೊಟ್ಟು ಇದ್ದ ಬಟ್ಟೆಯಲ್ಲಿ ಸುತ್ತಿ ಮಲಗಿಸಿದರು. ವಿಶೇಷತೆ ಏನೆಂದರೆ ಆರಂಭಕ್ಕಿಂತ ಅಂತ್ಯ ಲೇಸು, ನಮ್ಮ ಜನನಕ್ಕಿಂತ ನಮ್ಮ ಮರಣ ದಿನ ಶ್ರೇಷ್ಠವಾಗಿ ಮಾರ್ಪಾಡಾಗತ್ತೆ. ಈ ಮಗು ಛತ್ರದಲ್ಲಿ ಹುಟ್ಟಿದರೂ ಸಹ ಮುಂದೊಂದು ದಿನ ಪ್ರಪಂಚದ ಇತಿಹಾಸವನ್ನೇ ಸೃಷ್ಟಿ ಮಾಡಿದ ಅಥವಾ ಇತಿಹಾಸವನ್ನೇ ಬರೆಯಲ್ಪಟ್ಟ ಮಗುವಾಗಿ ಮಾರ್ಪಾಡಾಯಿತು. ಹೇಗೆ? ಯೇಸುವಿನ ಜನನದ ನಂತರವೇ ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ, ಹೌದಲ್ವಾ? ಇವತ್ತು ಇಡೀ ಪ್ರಪಂಚ ಅಲ್ವಾ, ಕ್ರಿಸ್ತನ ಜನನ ಒಂದು ಮಹತ್ವದ ಘಟನೆಯನ್ನ ಇತಿಹಾಸದಲ್ಲಿ ಸೃಷ್ಟಿ ಮಾಡಿ ಅನೇಕರು ಜನಿಸಿದರು. ಅವರೆಲ್ಲರ ಜನನಕ್ಕಿಂತ ಕ್ರಿಸ್ತನ ಜನನ ಮಹತ್ವದ ಘಟನೆಯಾಗಿ ಮಾರ್ಪಾಡಾಯಿತು. ಆತನ ಜನನದ ಪೂರ್ವ ದಿನಗಳನ್ನ ಕ್ರಿಸ್ತನ ಪೂರ್ವ ಎಂದು ಹೇಳ್ತೇವೆ. ಆತನ ಜನನದ ನಂತರ ಕ್ರಿಸ್ತ ಶಕ ಎಂದು ಜನನ ಇತಿಹಾಸವನ್ನ ಬರೆಸಿತು. Praise the Lord, hallelujah. ಇದನ್ನು ಓದುವಾಗ ಪ್ರೇರೇಪಣೆ ಆದದ್ದೇನೆಂದರೆ, ಒಬ್ಬ ಮನುಷ್ಯ ಅವನ ಆರಂಭ ಎಲ್ಲಿಯೇ ಪ್ರಾರಂಭ ಆಗಿದ್ದರೂ ಅವನ ಅಂತ್ಯ ಇತಿಹಾಸವನ್ನ ಬದಲಾಯಿಸುವಂತದ್ದಾಗಿ ಮಾರ್ಪಾಡಾಗುತ್ತೆ. ಪ್ರಭು ಯೇಸು ಆ ಛತ್ರದಲ್ಲಿ ಜಾಗ ಸಿಗದೆ ಗೋದಲಿಯಲ್ಲಿ ಹುಟ್ಟಿದರೂ ಸಹ ಅವರ ಮುಂದಿನ ಜೀವನ ಇಡೀ ಲೋಕಕ್ಕೆ ಆಶೀರ್ವಾದವಾಗಿ ರಕ್ಷಣೆಯನ್ನು ತರುವ ಅಭಿಷೇಕದ ಜೀವನವಾಗಿ ಮಾರ್ಪಾಡಾಯಿತು. ದಾವೀದ ಹುಟ್ಟಿದ್ದು, ದಾವೀದನ ಕೆಲಸ ಕುರಿ ಮೇಯಿಸುವ ಕೆಲಸ. ಆದರೆ ಅಣ್ಣಂದಿರೆಲ್ಲ ಸೈನ್ಯದಲ್ಲಿದ್ದರೂ ಸಹ, ಇವನು ಯಾರಿಗೂ ಬೇಡ ಎಂದು ತಿರಸ್ಕರಿಸಲ್ಪಟ್ಟಿದ್ದರೂ ಸಹ, ಅವನು ಇಸ್ರಾಯೇಲರ ಅರಸನಾಗಿ 40 ವರ್ಷ ಕಾಲ ರಾಜ್ಯಭಾರ ನಡೆಸಿ ಇಂದಿಗೂ ಇತಿಹಾಸದಲ್ಲಿ ಅವನ ಹೆಸರು ಬರೆಯಲ್ಪಟ್ಟಿದೆ. ಹಳೆಯ ಒಡಂಬಡಿಕೆಯಲ್ಲಿ ಸೌಲ, ಕೀಷನ ಮಗ ಸೌಲ, ಕತ್ತೆ ಮೇಯಿಸುವ ಸೌಲ 40 ವರ್ಷಗಳ ಕಾಲ ಇಸ್ರಾಯೇಲರ ಮೇಲೆ ಅರಸನಾಗಿ ಆಳ್ವಿಕೆ.
ಹೌದಲ್ವಾ? ಇವತ್ತು ಅನೇಕರು ಅವರ ಪರಿಸ್ಥಿತಿಗಳಿಗೆ ಸೋತು ಹೋಗುತ್ತಾರೆ. ನಾನು ಬಡವ, ನಾನು ಏನೂ ಇಲ್ಲ, ನಾನು ಇಂಥ ಸ್ಥಿತಿಯಲ್ಲಿದ್ದೇನೆ. ಆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಅವರನ್ನ ಕುಗ್ಗಿಸುವಂತೆ ಮಾಡುತ್ತದೆ. ಆದರೆ ಇತಿಹಾಸವನ್ನ ಸೃಷ್ಟಿಸಲು ನೀನು ಅರಮನೆಯಲ್ಲಿ ಹುಟ್ಟಬೇಕೆಂದೇನೂ ಇಲ್ಲ. ನೀನು ಛತ್ರದಲ್ಲಿ ಹುಟ್ಟಿದರೂ ಸಹ ಇತಿಹಾಸವನ್ನ ಮಾರ್ಪಡಿಸುವ ಅಭಿಷೇಕದ ವ್ಯಕ್ತಿಯಾಗಿ ನೀನು ಮಾರ್ಪಡುತ್ತೆ. ನೀನು ಬಡವನೋ ಶ್ರೀಮಂತನೋ, ವಿದ್ಯಾವಂತನೋ ಅವಿದ್ಯಾವಂತರೋ, ನಿಮ್ಮಲ್ಲಿ ಅಭಿಷೇಕವಿದ್ದರೆ ರಾಜರುಗಳು ಅರಸರುಗಳು ನಿನ್ನ ಸನ್ನಿಧಾನಕ್ಕೆ ಬರುವರು. ನೋಡಿ, ಪ್ರಭು ಯೇಸು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿಯಾಗಿದ್ದ ಕಾರಣ ಲೋಕದಲ್ಲೇ ಹೆಚ್ಚು ಪ್ರಸಿದ್ಧವಾಗಿದ್ದ ಶ್ರೇಷ್ಠ ಜ್ಞಾನಿಗಳು ಶ್ರೇಷ್ಠವಾದ ಕಾಣಿಕೆಗಳನ್ನು ತೆಗೆದುಕೊಂಡು ಬಂದು ಆ ಮಗುವಿನ ಮುಂದೆ ಸಾಷ್ಟಾಂಗವಾಗಿ ಅಡ್ಡ ಬಿದ್ದರು, ಶ್ರೇಷ್ಠವಾದ ಕಾಣಿಕೆಗಳನ್ನ ಸಲ್ಲಿಸಿದರು. ಆ ಮಗುವಿನಲ್ಲಿದ್ದ ವಿಶೇಷತೆ ಏನು? ಅಭಿಷೇಕ, ಮೆಸ್ಸಿಯ, ಅಭಿಷಕ್ತನಾದ ವ್ಯಕ್ತಿ. ಇವತ್ತು ನೀನು ಕ್ರೈಸ್ತ, ನಿನ್ನಲ್ಲಿ ಅಭಿಷೇಕವಿದೆ, ನೀನು ಅಭಿಷೇಕಿಸಲ್ಪಟ್ಟವನು, ಅಭಿಷೇಕಿಸಲ್ಪಟ್ಟವಳು. ನಿನ್ನ ಅಭಿಷೇಕಕ್ಕೆ ಮಹತ್ವವಿದೆ. ಅರಸರುಗಳು ಅಧಿಕಾರಿಗಳು ನಿನ್ನ ಸಮೀಪಕ್ಕೆ ಬರುವರು, ನಿನಗೆ ಅಡ್ಡ ಬೀಳುವರು, ಶ್ರೇಷ್ಠವಾದ ಕಾಣಿಕೆಗಳನ್ನ ನಿನಗೆ ತಂದು ಸಮರ್ಪಿಸುವರು. ದೇವರು ನಿನ್ನನ್ನ ಮಹಿಮೆ ಪಡಿಸುವರು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಇಂದು ನಾವಿರುವ ಸ್ಥಿತಿಗತಿಗಳೇ ಕೊನೆಯಲ್ಲ, ಇದಕ್ಕಿಂತ ಶ್ರೇಷ್ಠವಾದ ಉತ್ತಮವಾದ ಅಂತ್ಯ ಅಥವಾ ಜೀವನವನ್ನ ದೇವರು ನಮಗೆ ಕಾಯ್ದಿರಿಸಿದ್ದಾರೆ ಎಂದು ಆ ವಿಶ್ವಾಸದಲ್ಲಿ ನಾವು ನಮ್ಮ ಈ ಕ್ರೈಸ್ತಿಯ ಜೀವನವನ್ನ ಮುನ್ನಡೆಸಲು ಬೇಕಾದ ಅಭಿಷೇಕವನ್ನು, ಕೃಪೆಯನ್ನು, ಶಕ್ತಿಯನ್ನು, ಬಲವನ್ನು, ದೈವಾನುಗ್ರಹವನ್ನು ನಮಗೆ ಅನುಗ್ರಹಿಸಿರಿ. ದೇವರ ಕೃಪೆ ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಆರಂಭಕ್ಕಿಂತ ಅಂತ್ಯ ಲೇಸು ಎಂಬಂತೆ ಸೆರೆಮನೆಯಲ್ಲಿ ದಾಸನಾಗಿ ಗುಲಾಮನಾಗಿ ಮಾರಲ್ಪಟ್ಟಿದ್ದ ಜೋಸೆಫ, ತಂದೆ ತಾಯಿಯರಿಂದ ಒಡ ಹುಟ್ಟಿದ ಸಹೋದರರಿಂದ ಕೈ ಬಿಡಲ್ಪಟ್ಟಿದ್ದ ಜೋಸೆಫ, ಆದರೆ ದೇವರು ಅವನನ್ನು ಈಜಿಪ್ಟಿನ ಪ್ರಧಾನ ಮಂತ್ರಿಯಾಗಿ ಉನ್ನತ ಸ್ಥಾನಕ್ಕೆ ಏರಿಸಿದರು. ತಿಪ್ಪೆಯಲ್ಲಿ ಬಿದ್ದಿರುವುದನ್ನು ನಾನು ತೆಗೆದು ಮಹಿಮಾ ಸಿಂಹಾಸನದಲ್ಲಿ ಕುಳ್ಳಿರಿಸುವೆನು. ದೀನರನ್ನು ಬಡವರನ್ನು ಧೂಳಿನಿಂದ ತೆಗೆದು ಅವರನ್ನ ಅಭಿಷೇಕದ ಸ್ಥಾನದಲ್ಲಿ ಕುಳ್ಳಿರಿಸುವೆನೆಂದು ದೇವರ ವಾಕ್ಯ. ಕೀರ್ತನೆ 113 ವಚನ 8ರ ಒಂದು ಅಭಿಷೇಕ ನಮ್ಮೊಬ್ಬೊಬ್ಬರ ಕುಟುಂಬದಲ್ಲಿ ಕಾರ್ಯ ಮಾಡಲಿ. ನಮ್ಮನ್ನ ಕಾಡುತ್ತಿರುವ ಆಂತರಿಕ ಗಾಯಗಳು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಥವಾ ಕುಟುಂಬದ ಹಿನ್ನೆಲೆ, ತಂದೆ ತಾಯಿಯ ಹಿನ್ನೆಲೆ, ಇವುಗಳನ್ನ ಲೆಕ್ಕಿಸದೆ ನನ್ನ ರಕ್ಷಕ ಯೇಸು, ಯೇಸುವಿನ ಚಿತ್ತವೇ, ದೇವರ ಚಿತ್ತವೇ, ದೇವರ ಯೋಜನೆಯೇ ನನ್ನ ಜೀವಿತದಲ್ಲಿ ನೆರವೇರುತ್ತದೆ ಎಂದು ದೇವರ ವಾಕ್ಯವನ್ನು, ದೈವ ಯೋಜನೆಯನ್ನು, ದೇವರ ಚಿತ್ತವನ್ನು ಗುರಿಯಾಗಿಟ್ಟುಕೊಂಡು ಈ ವಿಶ್ವಾಸದ ಹೋರಾಟವನ್ನು ಮುನ್ನಡೆಸಲು ಬೇಕಾದ ಕೃಪಾಶೀರ್ವಾದಗಳು ನಮಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.